ಬೆನ್ನು ನೋವಿಗೆ ಮಸಾಜ್ ಎಣಿಸಿ ಬಂದಿದ್ದ ಅತ್ತಿಗೆ ತುಸು ಹೆಚ್ಚು ಕಾಲ ನನ್ನ ಹತ್ತಿರ ಉಳಿದಳು. ಬೆನ್ನಿಗೆ ಮುಟ್ಟಿದ ಆ ಕಣ್ಣು ತುಂಬಿದ ಸ್ಪರ್ಶ, ಹಾಸಿಗೆ ಹಂಚಿಕೊಂಡಾಗ ತಲೆ ಮೇಲೆ ಇಟ್ಟ ಕೈ, ಇದು ದಯೆ ಅಥವಾ ಮೌನ ಸಂಬಂಧದ ಪ್ರಾರಂಭ. ಅತ್ತಿಗೆ ಮನೆಯ ದೊಡ್ಡವನಾದ ಅಣ್ಣನ ಹೆಂಡತಿ. ಆದರೆ ನನಗೆ ಆಕೆ ಮಾತ್ರ ನನ್ನ ಅತ್ತಿಗೆ ಅಲ್ಲ, ನನಗೆ ತುಂಬಾ ಹತ್ತಿರವೂ ಹೃದಯವೂ ಆಗಿದ್ದಳು. ನಾನು 24 ವರ್ಷದವನಾಗಿದ್ದೆ, ಕಾಲೇಜು ಮುಗಿಸಿ ಕೆಲಸ ಹುಡುಕುತ್ತಿದ್ದೆ. ಆ ಸಮಯದಲ್ಲಿ ಅತ್ತಿಗೆ ಪತಿ ವಿದೇಶದಲ್ಲಿದ್ದ ಕಾರಣ ತಾತ್ಕಾಲಿಕವಾಗಿ ನಮ್ಮ ಜೊತೆಗೆ ಇರುತ್ತಿದ್ದರು. ನಮ್ಮ ಮನೆ 2 ಅಡಿಕಟ್ಟಿನಲ್ಲಿ. ಅಪ್ಪ ಅಮ್ಮ ಮೆಟ್ಟಿಲಿನ ಮೇಲಿದ್ದರೆ ನಾನು ಹಾಗೂ ಅತ್ತಿಗೆ ಕೆಳಗಿನ ಕೋಣೆಯಲ್ಲಿ. ಒಂದು ಸಂಜೆ ತಲೆನೋವಿದೆ ಎಂದು ಹೇಳಿದಾಗ ಅತ್ತಿಗೆ ನಗುತ್ತಾ ನನ್ನ ಪಕ್ಕಕ್ಕೆ ಕುಳಿತರು. ಬೇಗ ನಿನಗೆ ನಾನೇ ಮಸಾಜ್ ಮಾಡ್ತೀನಿ. ನಾನು ಪರ್ಫೆಕ್ಟ್ ಆಸ್ಟಿನ್ ಮಸಾಜ್ ಥೆರಪಿಸ್ಟ್ ಅನ್ನೋದು ಗೊತ್ತ ಎಂದು ನಗಿದಳು. ಅವಳ ನಗು ನನ್ನ ಹೃದಯ ಕದ್ದಿತು. ನಾನು ನಸುಕಾಗಿ ಕುಳಿತೆ. ಅವಳು ತಲೆಯ ಮೇಲೆ ಬೆರಳನ್ನು ಇಳಿಸುತ್ತಲೇ ನನ್ನ ಬೆನ್ನು, ಕೈಗಳು, ಕಪಾಲ ಎಲ್ಲವೂ ಗೆದ್ದಾಗ ನನ್ನ ಉಸಿರು ತೀವ್ರವಾಗಿ ಬದಲಾಗಿತು. ಇಷ್ಟವಾಯ್ತಾ ಅಂತ ಕೇಳಿದಳು. ಹೌದು ಅತ್ತಿಗೆ. ನಾನು ಕಿವಿಯಲ್ಲಿ ಹೇಳಿದೆ. ನಿಮಗೆ ನಾನು ಅತ್ತಿಗೆಯ? ಅವಳು ಸಡಿಲವಾಗಿ ಕೇಳಿದಳು. ನಾನು ನಿಶಬ್ದ. ಅವಳು ನನ್ನ ಬೆನ್ನು ಹಿಂದಿಂದ ಬೆರಳ ಚಲನೆಯಿಂದ ಸ್ಪರ್ಶಿಸುತ್ತಲೇ ಮಾತನಾಡಿದಳು. ಅವನಿಲ್ಲದೆ ಎಷ್ಟು ದಿನ ಆಯ್ತು ಗೊತ್ತಾ? ನಾನು ನನ್ನೊಳಗೆ ಮರುಳಾಗ್ತಿದ್ದೇನೆಯ. ಹೃದಯ ಬಡಿತ ಜೋರಾಯಿತು. ನಾನು ತಿರುಗಿ ಅವಳ ಕಣ್ಣೊಳಗೆ ನೋಡಿದೆ. ಅದು ಕಣ್ಣಲ್ಲಿ ಕಣ್ಣಿಟ್ಟು ನೋಡುವ ಪ್ರೀತಿ ಅಲ್ಲ, ಒಂದು ಮೌನದ ಕರ್ಕಶವಾದ ಕರೆಯುವುದು. ಇಂದು ಈ ಹಾಸಿಗೆ ನಾವಿಬ್ಬರದು ಎಂದಳು. ಅತ್ತಿಗೆ ಮೊದಲ ಬಾರಿಗೆ ಹಾಸಿಗೆ ಹಂಚಿದಳು. ಆದರೆ ಅದು ನಿದ್ರೆಗಾಗಿ ಅಲ್ಲ. ಇದೇ ಪ್ರಾರಂಭವಾಯಿತು ಒಂದು ನಿಷಿದ್ಧ ಪ್ರೇಮದ. ಅವನಿಲ್ಲದ 15 ತಿಂಗಳು. ಅತ್ತಿಗೆ ತಾನೇ ಒಬ್ಬಳಾಗಿ ಏನೇನು ಯೋಚಿಸುತ್ತಿದ್ದಳೋ ಗೊತ್ತಿಲ್ಲ, ಆದರೆ ಆ ರಾತ್ರಿ ಅವಳ ಮೃದುವಾದ ಕೈ ನನ್ನ ತಲೆಗೆ ಮಸಾಜ್ ಮಾಡುತ್ತಾ ನನ್ನ ಹಾಸಿಗೆಯ ಮೇಲೆ ಬಿದ್ದದ್ದು ನನ್ನ ಮನಸ್ಸಿನಲ್ಲಿ ಹೊಸದೊಂದು ಜಾಗ ರಚಿಸಿತು. ಆಗಾಗ ಅತ್ತಿಗೆ ತಲೆಯ ಹತ್ತಿರ ಕುಳಿತು ನನ್ನ ಕೂದಲಲ್ಲಿ ಬೆರಳನ್ನು ಆಟವಾಡಿಸುತ್ತಿದ್ದಳು. ನೀನು ಕೂದಲ ಕತ್ತರಿಸಿಕೊಳ್ಳೋಣ ಅಂದುಕೊಳ್ಳುತ್ತಿದ್ದೀಯಾ? ಹೌದು, ಉದ್ದವಾಗಿ ಬಿಟ್ಟಿದ್ದೀನಲ್ಲ, ಬೇಜಾರಾಗ್ತಿದೆ. ಬೇಡ, ನಿನಗೆ ಇಂಥ ಉದ್ದ ಕೂದಲೇ ಸೂಟಾಗುತ್ತೆಯಾ ಎಂದು ಅವಳ ಕೈ ನನ್ನ ಕತ್ತಿನ ಹಿಂಬದಿಯಿಂದ ಹಿಡಿದು ತಲೆಯ ಮೇಲಕ್ಕೆ ಎಳೆದಳು.
ಬೆನ್ನು ನೋವಿಗೆ ಮಸಾಜ್ ಎಣಿಸಿ ಬಂದಿದ್ದ ಅತ್ತಿಗೆ ನಾನು ತಿರುಗಿ ಮಲಗಿದೆ.
ತುಸು ಹೆಚ್ಚು ಕಾಲ ನನ್ನ ಹತ್ತಿರ ಉಳಿದಳು. ಬೆನ್ನಿಗೆ ಮುಟ್ಟಿದ ಆ ಕಣ್ಣು ತುಂಬಿದ ಸ್ಪರ್ಶ, ಹಾಸಿಗೆ ಹಂಚಿಕೊಂಡಾಗ ತಲೆ ಮೇಲೆ ಇಟ್ಟ ಕೈ, ಇದು ದಯೆ ಅಥವಾ ಮೌನ ಸಂಬಂಧದ ಪ್ರಾರಂಭ. ಅತ್ತಿಗೆ ಮನೆಯ ದೊಡ್ಡವನಾದ ಅಣ್ಣನ ಹೆಂಡತಿ. ಆದರೆ ನನಗೆ ಆಕೆ ಮಾತ್ರ ನನ್ನ ಅತ್ತಿಗೆ ಅಲ್ಲ, ನನಗೆ ತುಂಬಾ ಹತ್ತಿರವೂ ಹೃದಯವೂ ಆಗಿದ್ದಳು. ನಾನು 24 ವರ್ಷದವನಾಗಿದ್ದೆ, ಕಾಲೇಜು ಮುಗಿಸಿ ಕೆಲಸ ಹುಡುಕುತ್ತಿದ್ದೆ. ಆ ಸಮಯದಲ್ಲಿ ಅತ್ತಿಗೆ ಪತಿ ವಿದೇಶದಲ್ಲಿದ್ದ ಕಾರಣ ತಾತ್ಕಾಲಿಕವಾಗಿ ನಮ್ಮ ಜೊತೆಗೆ ಇರುತ್ತಿದ್ದರು. ನಮ್ಮ ಮನೆ 2 ಅಡಿಕಟ್ಟಿನಲ್ಲಿ.
ಅಪ್ಪ ಅಮ್ಮ ಮೆಟ್ಟಿಲಿನ ಮೇಲಿದ್ದರೆ ನಾನು ಹಾಗೂ ಅತ್ತಿಗೆ ಕೆಳಗಿನ ಕೋಣೆಯಲ್ಲಿ. ಒಂದು ಸಂಜೆ ತಲೆನೋವಿದೆ ಎಂದು ಹೇಳಿದಾಗ ಅತ್ತಿಗೆ ನಗುತ್ತಾ ನನ್ನ ಪಕ್ಕಕ್ಕೆ ಕುಳಿತರು. ಬೇಗ ನಿನಗೆ ನಾನೇ ಮಸಾಜ್ ಮಾಡ್ತೀನಿ. ನಾನು ಪರ್ಫೆಕ್ಟ್ ಆಸ್ಟಿನ್ ಮಸಾಜ್ ಥೆರಪಿಸ್ಟ್ ಅನ್ನೋದು ಗೊತ್ತವೆ ಎಂದು ನಗಿದಳು. ಅವಳ ನಗು ನನ್ನ ಹೃದಯ ಕದ್ದಿತು. ನಾನು ನಸುಕಾಗಿ ಕುಳಿತೆ. ಅವಳು ತಲೆಯ ಮೇಲೆ ಬೆರಳನ್ನು ಇಳಿಸುತ್ತಲೇ ನನ್ನ ಬೆನ್ನು, ಕೈಗಳು, ಕಪಾಲ ಎಲ್ಲವೂ ಗೆದ್ದಾಗ ನನ್ನ ಉಸಿರು ತೀವ್ರವಾಗಿ ಬದಲಾಗಿತು. ಇಷ್ಟವಾಯ್ತಾ ಅಂತ ಕೇಳಿದಳು. ಹೌದು ಅತ್ತಿಗೆ ನಾನು ಕಿವಿಯಲ್ಲಿ ಹೇಳಿದೆ. ನಿಮಗೆ ನಾನು ಅತ್ತಿಗೆಯ? ಅವಳು ಸಡಿಲವಾಗಿ ಕೇಳಿದಳು. ನಾನು ನಿಶಬ್ದ. ಅವಳು ನನ್ನ ಬೆನ್ನು ಹಿಂದಿಂದ ಬೆರಳ ಚಲನೆಯಿಂದ ಸ್ಪರ್ಶಿಸುತ್ತಲೇ ಮಾತನಾಡಿದಳು. ಅವನಿಲ್ಲದೆ ಎಷ್ಟು ದಿನ ಆಯ್ತು ಗೊತ್ತಾ? ನಾನು ನನ್ನೊಳಗೆ ಮರುಳಾಗ್ತಿದ್ದೇನೆಯ. ಹೃದಯ ಬಡಿತ ಜೋರಾಯಿತು. ನಾನು ತಿರುಗಿ ಅವಳ ಕಣ್ಣೊಳಗೆ ನೋಡಿದೆ. ಅದು ಕಣ್ಣಲ್ಲಿ ಕಣ್ಣಿಟ್ಟು ನೋಡುವ ಪ್ರೀತಿ ಅಲ್ಲ, ಒಂದು ಮೌನದ ಕರ್ಕಶವಾದ ಕರೆಯುವುದು. ಇಂದು ಈ ಹಾಸಿಗೆ ನಾವಿಬ್ಬರದು ಎಂದಳು. ಅತ್ತಿಗೆ ಮೊದಲ ಬಾರಿಗೆ ಹಾಸಿಗೆ ಹಂಚಿದಳು. ಆದರೆ ಅದು ನಿದ್ರೆಗಾಗಿ ಅಲ್ಲ. ಇದೇ ಪ್ರಾರಂಭವಾಯಿತು ಒಂದು ನಿಷಿದ್ಧ ಪ್ರೇಮದ. ಅವನಿಲ್ಲದ 15 ತಿಂಗಳು. ಅತ್ತಿಗೆ ತಾನೇ ಒಬ್ಬಳಾಗಿ ಏನೇನು ಯೋಚಿಸುತ್ತಿದ್ದಳೋ ಗೊತ್ತಿಲ್ಲ, ಆದರೆ ಆ ರಾತ್ರಿ ಅವಳ ಮೃದುವಾದ ಕೈ ನನ್ನ ತಲೆಗೆ ಮಸಾಜ್ ಮಾಡುತ್ತಾ ನನ್ನ ಹಾಸಿಗೆಯ ಮೇಲೆ ಬಿದ್ದದ್ದು ನನ್ನ ಮನಸ್ಸಿನಲ್ಲಿ ಹೊಸದೊಂದು ಜಾಗ ರಚಿಸಿತು. ಆಗಾಗ ಅತ್ತಿಗೆ ತಲೆಯ ಹತ್ತಿರ ಕುಳಿತು ನನ್ನ ಕೂದಲಲ್ಲಿ ಬೆರಳನ್ನು ಆಟವಾಡಿಸುತ್ತಿದ್ದಳು. ನೀನು ಕೂದಲ ಕತ್ತರಿಸಿಕೊಳ್ಳೋಣ ಅಂದುಕೊಳ್ಳುತ್ತಿದ್ದೀಯಾ? ಹೌದು, ಉದ್ದವಾಗಿ ಬಿಟ್ಟಿದ್ದೀನಲ್ಲ, ಬೇಜಾರಾಗ್ತಿದೆ. ಬೇಡ, ನಿನಗೆ ಇಂಥ ಉದ್ದ ಕೂದಲೇ ಸೂಟಾಗುತ್ತೆಯಾ ಎಂದು ಅವಳ ಕೈ ನನ್ನ ಕತ್ತಿನ ಹಿಂಬದಿಯಿಂದ ಹಿಡಿದು ತಲೆಯ ಮೇಲಕ್ಕೆ ಎಳೆದಳು. ನಾನು ತಿರುಗಿ ಮಲಗಿದೆ. ನೀನು ನನಗೆ ಬೇಕು ಅನ್ನಿಸೋದು ಹಗಲಲ್ಲ, ರಾತ್ರಿ ಹೆಚ್ಚು ಆಗುತ್ತೆಯೇ ಎಂದು ಅವಳು ನನ್ನ ಹತ್ತಿರದ ತೊಡೆಯ ಬಳಿಯನ್ನೇ ತುಳಿದಳು. ಅವಳ ಮೊದಲೆರಡು ಬೆರಳುಗಳು ನನ್ನ ಮುಖದ ಮೇಲೆ ನಡೆದು ತುಟಿಗಳ ಬಳಿಗೆ ಬಂದಾಗ ನಾನು ನಿರಾಕರಿಸಲಾರೆ. ಇದು ತಪ್ಪು ಅತ್ತಿಗೆ ನಾನು ಅಡಗಿದಂತೆ ಹೇಳಿದೆ. ಅವಳು ಮಂಕಾದ ನಗೆಯೊಂದನ್ನು ಬಿಟ್ಟಳು. ನಾನು ಯಾರೊಬ್ಬನ ಪತ್ನಿ ಇದ್ದೆಂಬ ಕಾರಣಕ್ಕೆ ನನಗೆ ಪ್ರೀತಿಯಾಗಬಾರದೆ? ಸ್ಪರ್ಶ ಬೇಕಾದ ಕ್ಷಣಗಳಲ್ಲಿ ನಾನೂ ಒಬ್ಬ ಹೆಂಗಸಲ್ಲವೇ? ಅವಳ ಮಾತು ನನ್ನ ಕಿವಿಯಲ್ಲಿ ತುಟಿಯ ನೋಟವಾಗಿ ಸುರಿಯಿತು. ನಾನು ತುಟಿಯನ್ನು ಸ್ವಲ್ಪ ತುಟಿಯಿಂದ ಸ್ಪರ್ಶಿಸಿದೆ. ಅವಳು ನನ್ನ ಕೈ ಹಿಡಿದು ತನ್ನ ಎದೆ ಮೇಲೆ ಇಟ್ಟಳು. ಅದೊಂದು ನಿಷಿದ್ಧ ನದಿಯಲ್ಲಿ ಒಂದು ನಗು ಸಿಡಿಲು ಹೊಡೆದಂತಾಯಿತು. ಆ ರಾತ್ರಿ ನಾವು ನಿದ್ದೆಯಿಲ್ಲದೆ ತುಟಿಗಳ ತಾಳೆ, ಉಸಿರಿನ ನವಿಲುಗಳು ಮತ್ತು ಬಿಸುಮೈ ಸ್ಪರ್ಶಗಳ ನಡುವೆ ಮುಳುಗಿದ್ದೆವು. ಅವಳು ನಿಜವಾಗಿಯೂ ನನ್ನ ಹಾಸಿಗೆಯಲ್ಲಿ ಇವಳಾಗಿದ್ದಳು, ಅತ್ತಿಗೆಯಲ್ಲ, ನನ್ನ ಪ್ರೇಯಸಿಯಾಗಿದ್ದಳು. ಆದರೆ ನನ್ನೊಳಗಿನ ಮಾತು ಮತ್ತೆ ಕೇಳಿತು, ಇದು ಏತನ್ಮಧ್ಯೆ ಮುಗಿಯುವ ಕನವೇನಾ? ಇಲ್ಲವೇ ಶಾಶ್ವತ ನಿಜವೇ? ಒಂದು ಕಾಲದಲ್ಲಿ ಪ್ರೀತಿಯೂ ನಿಷಿದ್ಧತೆಯೂ ಒಂದೇ ಹಾಸಿಗೆಯ ಮೇಲೆ ಮಲಗಿದವು. ನಮ್ಮ ನಡುವಿನ ಸ್ಪರ್ಶ, ನಗು, ಮೌನ ಎಲ್ಲವೂ ಹಗಲು ರಾತ್ರಿ ಒಂದೇ ಆಗಿ ಬಿಟ್ಟಿತ್ತು. ಅತ್ತಿಗೆ ನನ್ನ ಕೈ ಹಿಡಿದು ನಿಂತು ಕೆಲವೇ ದಿನಗಳಲ್ಲಿ ಈ ಮಾತುಗಳನ್ನು ಹೇಳಿದಳು. ನಾನು ಎಷ್ಟು ದಿನ ನಿನ್ನನ್ನು ನೋಡದೇ ಇರುತ್ತೀನಿ ಗೊತ್ತಿಲ್ಲ, ಆದರೆ ಇಷ್ಟು ದಿನಗಳ ನೆನಪು ಸಾಕು ನನಗೆ ಒಂದು ಜೀವಕ್ಕಾಗಿ. ಅತ್ತಿಗೆ, ಇದು ಪ್ರೀತಿ ಅಷ್ಟೇ ಅಲ್ಲ, ನಾನು ನಿನ್ನ ಜೊತೆ ಬದುಕು ಕಟ್ಟಿಕೊಳ್ಳಬೇಕೆನಿಸುತ್ತಿದೆ. ನಾನು ಅದೇ ಆಸೆಯಿಂದ ನಗುಮುಡಿದ ಕಣ್ಣುಗಳಿಂದ ಹೇಳಿದಾಗ ಅವಳು ತಿರುಗಿ ನಗಿದಳು. ಆ ನಗೆಯಲ್ಲಿ ನೋವು ಹೆಚ್ಚು ಇತ್ತು. ನೀನು ಎಷ್ಟು ಕರುಣೆಯಿಂದ ನನ್ನನ್ನು ನೋಡ್ತೀಯಾ, ಆದರೆ ನಿನ್ನ ಪಾಲಿಗೆ ನಾನು ಈಗಲೂ ನಿನ್ನ ಅಣ್ಣನ ಹೆಂಡತಿಯೇನಲ್ಲ. ಅವನಿಗೆ ಏನು ಗೊತ್ತು, ನಿನಗೆ ಏನು ಅರ್ಥ, ನನಗೆ ಏನು ಬಾಕಿ? ಯಾರಿಗೂ ಸತ್ಯ ಗೊತ್ತಾಗಲ್ಲ. ನಿನ್ನೊಂದಿಗೆ ಕಳೆದ ಈ ಕೆಲವು ರಾತ್ರಿ ನನ್ನ ಜೀವವಿಡುವವರೆಗೂ ನೆನಪಿರುತ್ತೆ. ಆಗ ನನಗೆ ಅರ್ಥವಾಯಿತು, ಅವಳ ಪ್ರೀತಿ ಹೌದು, ಆದರೆ ನಿರ್ಧಾರ ದೃಢ. ಆಕೆಯೊಳಗಿನ ಹೆಂಗಸು, ಪತ್ನಿಯ ನಿಷ್ಠೆ, ತಾಯಿತನದ ಭಾವನೆ ಎಲ್ಲವೂ ಅವಳನ್ನು ಈ ಬಾಂಧವ್ಯದಿಂದ ದೂರ ಕರೆದೊಯ್ದಿತ್ತು. ಅವಳು ನಮ್ಮ ಮನೆಯಲ್ಲಿಂದ ಹೊರಟ ದಿನ ನಾನು ಹಾಸಿಗೆಯ ಮೇಲೆ ಕುಳಿತು ನಿಧಾನವಾಗಿ ಅವಳ ಉಸಿರಿನ ನೆನಪುಗಳನ್ನೇ ಪಿಡಿಗೊಳಿಸುತ್ತಿದ್ದೆ. ಅವಳ ಟವೆಲ್ನ ಸುವಾಸನೆ, ಬೆಡ್ನ ಬದಿಯ ಒರೆಸಿದ ಮೊದಲೆರಡು ಬೆರಳ ಸ್ಪರ್ಶ ಎಲ್ಲವೂ ನನ್ನ ಮನಸ್ಸನ್ನು ಹಿಮವರೆಗಿನ ನದಿ ತರಹ ಹರಿಸುತ್ತಿತ್ತು. ಆಕೆಯೊಂದಿಗಿನ ಪ್ರೇಮ ಒಬ್ಬ ಭಕ್ತನ ದೇವರ ದರ್ಶನದಷ್ಟೇ ಪೂರ್ಣವಾದರೂ ಇನ್ನೊಬ್ಬರ ಸ್ವಾಮ್ಯದಲ್ಲಿ.